Arun Puttila ಒಬ್ಬ ಒಳ್ಳೆಯ ಸಂಘಟಕ, ಆದರೆ ಒಬ್ಬ ಪಳಗಿದ ರಾಜಕಾರಣಿ ಅಲ್ಲ. ಒಂದು ವೇಳೆ ಪಳಗಿದ ರಾಜಕಾರಣಿ ಆಗಿರ್ತಿದ್ರೆ ಅವರು ಎರಡು ಸಾವಿರದ ಹದಿನೆಂಟರಲ್ಲೂ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಬಿ ಜೆ ಪಿಯ ಟಿಕೆಟ್ ಸಿಗ್ತಾ ಇತ್ತು. ನೀವು ರಾಜಕೀಯ ಮಾಡೋದ್ರಲ್ಲಿ ಹಿಂದೆ ಬಿದ್ರ?
ಖಂಡಿತ ನಾವು ಯಾರ ಮನೆ ಬಾಗಿಲಿಗೂ ಕೂಡ ಈ ರೀತಿಯ ಜವಾಬ್ದಾರಿ ಕೊಡಿ, ನನಗೆ ಕೆಲಸ ಮಾಡೋದಕ್ಕೆ ಆ ರೀತಿಯ ಬಕೆಟ್ ಹಿಡಿಯುವಂಥ ರಾಜಕಾರಣವನ್ನು ನಾನು ಯಾವತ್ತೂ ಮಾಡಲಿಲ್ಲ. ಇಲ್ಲದಿದ್ದರೆ ನೀವು ಹೇಳಿದಾಗೆ ಯಾವತ್ತೂ ನಾವು ಆ ಜನರು ಅಪೇಕ್ಷೆ ಮಾಡಿದ ಇರತಕ್ಕಂಥ ಸ್ಥಾನವನ್ನು ಪಡಿಬೇ ಪಡಿಬಹುದಾಗಿತ್ತು. ನಾವು ಇವತ್ತು ನಮ್ಮ ಕರ್ತವ್ಯವನ್ನು ಮಾತ್ರ ನಿರ್ವಹಿಸಿ ಇರುವಂಥದ್ದು. ನಮ್ಮ ಬದುಕಿನಲ್ಲಿ ನಾವು ಒಬ್ಬ ಕಾರ್ಯಕರ್ತ ಹೀಗೆ ಇರಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಕೆಲಸ ಕಾರ್ಯಗಳಲ್ಲಿ ನಾನು ತೊಡಗಿಸಿಕೊಂಡವ.
ಈ ಬಕೆಟ್ ಹಿಡಿಲಿಕ್ಕೆ ಆಗ್ಲಿಲ್ಲ, ಹಿಡಿಲಿಲ್ಲ ಅಂತ ನೀವು ಹೇಳಿದಿರಿ, ಕಾರ್ಯಕರ್ತರ ಜೊತೆ ನಿಂತ್ರಿ. ಇದೇ ನಿಮಗೆ ಪಕ್ಷದ ಒಳಗೆ ಸ್ಥಾನಮಾನ ಸಿಗುವುದಕ್ಕೆ ಒಂದು ಮುಳುವಾಯ್ತಾ?
ಆಗಿರ್ಲಿಕ್ಕೂ ಸಾಧ್ಯತೆ ಇದೆ. ಇವತ್ತು ಅವರ ಜೊತೆಗೆ, ಇವತ್ತು ನಾಯಕರ ಜೊತೆಗೆ ಹಿಂದೆ ಮುಂದೆ ದಿವಸ ಹೋಗುವವರೇ ಮುಂದಿನ ದಿವಸಗಳಲ್ಲಿ ದೊಡ್ಡ ನಾಯಕರಾಗುವಂಥದ್ದು ನಮ್ಮ ಕಣ್ಣ ಮುಂದೆ ಕಾಣ್ತಾ ಇದೆ. ಅದು ಕೂಡ ಸ್ವಲ್ಪ ಸಮಸ್ಯೆ ಆಗಿರುವಂಥ ಸಾಧ್ಯತೆ ಇದೆ.
ಇನ್ನು ಬದಲಾಯಿಸಿಕೊಳ್ಳುವ ಪ್ರಯತ್ನ ಏನಾದರೂ ಮಾಡ್ತೀರಾ?
ಖಂಡಿತ ನಾನು ಕಾರ್ಯಕರ್ತರನ್ನ ಬಿಟ್ಟು ಯಾವತ್ತೂ ಕೂಡ ಈ ರೀತಿಯ ಅಪೇಕ್ಷೆಯನ್ನು ಪಟ್ಟು ನಾನು ಹೋಗುವವನಲ್ಲ. ನನ್ನ ತಲೆಯಲ್ಲಿ ಆ ಭಗವಂತ ಮಹಾಲಿಂಗೇಶ್ವರ ಬರೆದಿದ್ರೆ ಅದು ಆಗುತ್ತೆ ಅನ್ನತಕ್ಕಂಥ ವಿಶ್ವಾಸ ನನಗಿದೆ. ನಾನು ಮಾಡಿರ್ತಕ್ಕಂಥ ಸೇವೆಯನ್ನು ಜನರು ಗುರುತಿಸಿದ್ದಾರೆ. ಆ ಗುರುತಿಸಿದ್ದರ ಪರಿಣಾಮ ಇವತ್ತು ಎಲ್ಲರೂ ಕೂಡ ಒಂದು ವ್ಯವಸ್ಥೆ ಸರಿಯಾಗುವುದಕ್ಕೋಸ್ಕರ ಮುಂದಿನ ದಿವಸದಲ್ಲಿ ಕೆಲಸವನ್ನ ನಮ್ಮ ಜೊತೆಗೆ ಮಾಡ್ತಾರೆ ಅನ್ನತಕ್ಕಂಥ ವಿಶ್ವಾಸ ನನಗಿದೆ.